ಐದು ವರ್ಷದವರೆಗೂ ಮಗುನ ಜೊತೆಲೇ ಬೆಳೆಸಬೇಕು. ಅದನ್ನು ಹೊರ ಬೇರೆನೂ ಸೆಪ್ರೇಟು ಮಲಗಿಸ್ಬಾರ್ದು. ಜೊತೇಲಿ ನೀವು ಮಗುನ ಎಷ್ಟು ಇಟ್ಕೊಂತೀರ ಅದಕ್ಕೆ ಆ ಟೈಮು ಅದನ್ನು ಆ ಪೇರೆಂಟಿಂಗ್ ಅಂತ ಇದೆಯಲ್ಲ ತುಂಬ ಇಂಪಾರ್ಟೆಂಟು. ಅದನ್ನು ನೀವು ಬಿಟ್ಬಿಡಿ, ಅದನ್ನು ಅದು ಜೀನಿಯಸ್ ಆಗಿಬಿಡುತ್ತೆ. ಹೆಂಗೆ ಅಂದರೆ ಅದಕ್ಕೆ ಯಾವುದೇ ರೀತಿಯ ಪ್ಲೇ ಹೋಮೋ ಇದು ಅಲ್ಲಿ ಹೋಗಿ ಏನು ಕಲಿತವೆ ಅದನ್ನು ನಾವು ರಿಸ್ಟ್ರಿಕ್ಟ್ ಮಾಡ್ತೀವಿ. ಆಲ್ಫಾಬೆಟ್ ರಿಸ್ಟ್ರಿಕ್ಟ್ ಮಾಡ್ತೀವಿ, ಮತ್ತೊಂದು ರಿಸ್ಟ್ರಿಕ್ಟ್ ಅಂದರೆ ಅದರ ಒಂದು ಏನು ಎಕ್ಸ್ಪ್ಯಾನ್ಷನ್ ಆಗಿರೋ ಅಂಥದ್ದಿದೆ ಅದನ್ನು ರಿಸ್ಟ್ರಿಕ್ಟ್ ಮಾಡಿ ನಾವು ಕೂರ್ಸೋ ಥರ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂದರೆ ಮಣ್ಣಲ್ಲಿ ಆಟ ಆಡುತ್ತಾ ಬಿಡಿ, ಆಟ ಆಡಲಿ, ಮಳೇಲಿ ನೆನೆಯುತ್ತಾ ಬಿಡಿ, ಗೋಡೆ ಮೇಲೆ ಗೀಚುತ್ತಾ ಗೀಚ್ಲಿ ಬಿಡಿ, ಆಮೇಲೆ ಪೇಂಟ್ ಮಾಡಿಸಿದ್ರಾಯ್ತು ಅದು ದೊಡ್ಡವನಾದ್ಮೇಲೆ. ಆ ಏನೋ ಒಡೆದಾಕ್ತಾನ, ಅಡುಗೆ ಮನೆಗೆ ಹೋಗಿ ಎಲ್ಲ ಎಳೆದಿಯುತ್ತಾ, ಯಾವುದೋ ಕಲರ್ ಇರೋ ಅಂಥದ್ದನ್ನ ಎಳೆಯುತ್ತೆ, ನೆಕ್ಕುತ್ತೆ, ನೋಡುತ್ತೆ, ಬಿಸಾಕುತ್ತೆ, ಅದು ಏನು ಮಾಡುತ್ತೆ ಅದನ್ನ ಬಿಟ್ಬಿಡಿ, ಆ ಮಗು ಜೀನಿಯಸ್ ಆಗುತ್ತೆ. ನೀವೇನಾದರೂ ಎಳೆ ಮಕ್ಕಳಿಗೆ ತುಂಬ ಜನ ನೋಡಿದ್ದೀನಿ ನಾನು, ಆ ತಾಯಂದ್ರು ನಿಜವಾಗ್ಲೂ ಭಗವಂತ ಅವ್ರಿಗೆ ಎಲ್ಲಿಂದ ಇನ್ಫಾರ್ಮೇಷನ್ ಕೊಟ್ಟಿದ್ದಾನೋ, ಯಾಕೆ ಹಂಗೆ ಆಡ್ತಾರೋ, ಸಣ್ಣ ಮಕ್ಕಳಿಗೆ ಮೊಬೈಲ್ ಕೊಟ್ಬಿಡ್ತಾರೆ. ನೀವು ನಿಮ್ಮ ಮಕ್ಕಳನ್ನ ಸಾಯಿಸ್ತಾ ಇದ್ದೀರಾ, ನೀವು ಮಕ್ಕಳಿಗೆ ವಿಷ ಕೊಡ್ತಾ ಇದ್ದೀರಾ, ಅದನ್ನು ತಿಳ್ಕೋಬೇಕು. ನೀವೇನಾದ್ರು ಸ್ಕ್ರೀನ್ ಕೊಟ್ಟರೆ ಆ ಮಗುವಿನ ಏನು ನ್ಯೂರಾನು ಕೆಲವೊಂದು ರೀಜನಲ್ಲಿ ಅದು ಮಣ್ಣನ್ನ ಟಚ್ ಮಾಡಿದಾಗ ಕೆಲವು ಮೆದುಳಿನ ಕೆಲವು ಭಾಗ ಡೆವಲಪ್ ಆಗುತ್ತೆ, ಗೋಡೆ ಮೇಲೆ ಗೀಚಿದಾಗ ಮೆದುಳಿನ ಕೆಲವು ಭಾಗ ಡೆವಲಪ್ ಆಗುತ್ತೆ, ಅದು ಏನೋ ಸ್ಮೆಲ್ ಮಾಡುತ್ತೆ, ಮೆದುಳಿನ ಕೆಲವು ಭಾಗ ಡೆವಲಪ್ ಆಗುತ್ತೆ, ಅದು ಏನೋ ಬೀಸಾಕುತ್ತೆ, ಹಿಂಗೆ ಅದು ಏನೇ ಮಾಡಿದ್ರೂ ಮೆದುಳಿನ ಬೆಳವಣಿಗೆಗೆ ಪೂರಕ ಆಗಿರೋ ಅಂಥದ್ದು. ಆಮೇಲೆ ನಾವೇನು ಮಾಡ್ತೀವಿ, ನೀವೇನಾದ್ರು ಸ್ಕ್ರೀನು, ಮೊಬೈಲು, ಲ್ಯಾಪ್ಟಾಪು ಕೊಟ್ಟು ಮಗುನ ಕೂರಿಸಿದ್ರೆ ಆ ಬೆಳವಣಿಗೆ ಆಗೋದು ಎಲ್ಲ ರಿಸ್ಟ್ರಿಕ್ಟ್ ಆಗಿಬಿಡುತ್ತೆ, ಯಾವುದು ಬೆಳವಣಿಗೆ ಆಗಲ್ಲ. ನಂತರ ನಾವೇ ಅನ್ಕೋಬೇಕು, ನನ್ನ ಮಗ ಯಾಕೆ ಹಿಂಗೆ ದಡ್ಡ, ಅವನೇನು ಪ್ರಯೋಜನ ಇಲ್ಲ. ನಿಮ್ಮ ಕೈಯಾರ ನಿಮ್ಮ ಮಕ್ಕಳನ್ನು ನೀವು ಸಾಯಿಸ್ತಾ ಇರೋದು. ದಯವಿಟ್ಟು ಆ ಮಗುಗೆ ಗೇಮ್ ಆಗಲಿ ಅಥವಾ ಕಾರ್ಟೂನು ಬೇಡ, ಯಾವುದೂ ಬೇಡ, ಅದನ್ನು ಬಿಡಿ. ಏನು ಟಾಯ್ಸ್ ಕೊಡಿ, ಗೊಂಬೆಗಳು ಕೊಡಿ, ಮಣ್ಣು ಕೊಡಿ, ಕ್ಲೇ ಕೊಡಿ, ಅದೇನೋ ಒಂದು ಗೊಂಬೆ ಮಾಡುತ್ತೆ, ಇನ್ನೇನೋ ಬರೆಯುತ್ತೆ, ಇನ್ನೇನೋ ಕಟ್ಟುತ್ತೆ, ಕ್ರಿಯೇಟಿವಿಟಿ.